ಬರಗಾಲದ ನಂತರ ಭಾರತಕ್ಕೆ ಕಾದಿದೆಯಾ ಭಾರೀ ಪ್ರವಾಹ? El Nino ರಕ್ಕಸನ ಬಳಿಕ La Nina ಮಾಯಾಂಗಿನಿ ಆರ್ಭಟ. ಭಾರಿ ಗುಡುಗು, ಭರ್ಜರಿ ಮಳೆ, ಹವಾಮಾನ ಇಲಾಖೆ ರೆಡ್ ಅಲರ್ಟ್. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಕಳೆದ ವರ್ಷ ಕಡು ಬರಗಾಲದಿಂದ ತತ್ತರಿಸಿದ್ದ ಜನರಿಗೆ ಭಾರತೀಯ ಹವಾಮಾನ ಇಲಾಖೆ IMD ಮತ್ತೊಂದು ಶಾಕಿಂಗ್ ಸುದ್ದಿಯನ್ನು ಕೊಟ್ಟಿದೆ. ಓ, ಚೆನ್ನಾಗಿ ಮಳೆ ಆಗುತ್ತೆ ಈ ಸಲ ಅಂತ ಇದ್ದವರಿಗೆ ಮಳೆ ಈ ಸಲ ಚೆನ್ನಾಗಿಂತ ಜಾಸ್ತಿನೇ ಆಗುತ್ತೆ, ಪ್ರವಾಹದ ರೇಂಜ್ಗೆ ಆಗಿ ಕಾಟ ಕೊಡುತ್ತೆ ಅನ್ನೋ ವಿಚಾರ. El Nino ನಂತರ ಈ ವರ್ಷ ಭಾರತದಲ್ಲಿ La Nina ಪರಿಸ್ಥಿತಿ ಇರುತ್ತೆ, ಗುಡುಗು ಸಹಿತ ಹೆವಿ ಮಳೆಯಾಗುತ್ತೆ ಅಂತ ಹೇಳಿದೆ. ಹಾಗಾದ್ರೆ ಈ La Nina ಅಂದ್ರೆ ಏನು? ಭಾರತದ ಮುಂಗಾರಿನ ಮೇಲೆ ಇದು ಹೇಗೆ ಪ್ರಭಾವ ಬೀರುತ್ತೆ, ಕೃಷಿ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಮಳೆ ಪ್ರಮಾಣ ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. El Nino ಮತ್ತು La Nina ಅಂದ್ರೆ ಏನು? ಸ್ನೇಹಿತರೆ, ಸಾಮಾನ್ಯವಾಗಿ ನೀವು La Nina ಜೊತೆ El Nino ಅನ್ನೋ ಶಬ್ದವನ್ನ ಕೂಡ ಕೇಳಿರ್ತೀರಾ. ಕಳೆದ ವರ್ಷ El Nino ಪರಿಸ್ಥಿತಿ ಇತ್ತು. ಮೂಲತಃ ಈ El Nino ಮತ್ತು ಲಾ ನಿನೋ ಸ್ಪ್ಯಾನಿಷ್ ಶಬ್ದಗಳು. ಸ್ಪ್ಯಾನಿಷ್ ಭಾಷೆಯಲ್ಲಿ El Nino ಅಂದ್ರೆ ಹುಡುಗ ಅಂತ ಅರ್ಥ, La Nina ಅಂದ್ರೆ ಹುಡುಗಿ ಅಂತ ಅರ್ಥ. ಆದರೆ ಈ ಹೆಸರುಗಳನ್ನ ಇಲ್ಲಿ Weather ಪ್ಯಾಟರ್ನ್ಸ್ಗೆ ಇಡಲಾಗಿದೆ. ಎಕ್ವಿಟೋರಿಯಲ್ ಪ್ಯಾಸಿಫಿಕ್ ರೀಜನ್ ಅಂದ್ರೆ ಮ್ಯಾಪ್ನಲ್ಲಿ ತೋರಿಸ್ತಾ ಇದೀವಲ್ಲ, ಇಂಡೋನೇಷ್ಯಾ, ಆಸ್ಟ್ರೇಲಿಯಾದಿಂದ ಹಿಡಿದು ಎಕ್ವೆಡಾರ್, ಪೆರುವರೆಗೆ ಸಮಭಾಜಕ ವೃತ್ತದಲ್ಲಿ ಬರುವ ಪ್ಯಾಸಿಫಿಕ್ ಪ್ರದೇಶ. ಈ ಭಾಗದ ಸಮುದ್ರದ ತಾಪಮಾನದಲ್ಲಿ ವ್ಯತ್ಯಾಸ ಆದಾಗ ವಿಶಿಷ್ಟ ಹವಾಮಾನದ ಪರಿಸ್ಥಿತಿಗಳು ಕಾಣಿಸ್ಕೊಳ್ತವೆ. ಅದನ್ನೇ ಇಲ್ಲಿ El Nino, La Nina ಅಂತ ಕರೆಯಲಾಗಿದೆ. ಇಲ್ಲಿನ ಸಮುದ್ರದ ನೀರು ಅಸಹಜವಾಗಿ ಬೆಚ್ಚಗಾದಾಗ El Nino ಉಂಟಾಗುತ್ತೆ, ತಂಪಾದಾಗ La Nina ಉಂಟಾಗುತ್ತೆ. ಆದರೆ ಸಾಗರದ ತಾಪಮಾನ ಹೀಗ್ಯಾಕೆ ವಿಚಿತ್ರವಾಗಿ ಬದಲಾಗುತ್ತೆ, ಅದರಿಂದ El Nino ಲಾ ನಿನೋಗಳು ಹೇಗೆ ಸೃಷ್ಟಿಯಾಗುತ್ತೆ ಅಂತ ತಿಳ್ಕೋಬೇಕಾದ್ರೆ ನಾವು ಮೊದಲು ಸಾಮಾನ್ಯ ಪರಿಸ್ಥಿತಿಯಲ್ಲಿ ಇಲ್ಲಿ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ನಾರ್ಮಲ್ ಕಂಡೀಷನ್ಸ್ ಅಲ್ಲಿ ಏನಾಗುತ್ತೆ ಅಂತ ನೋಡೋಕ್ಕೂ ಮುಂಚೆ Geography ಯ ಒಂದೆರಡು ಸರಳ ನಿಯಮಗಳನ್ನ ಅರ್ಥ ಮಾಡ್ಕೊಂಡ್ಬಿಡೋಣ. ಮೊದಲನೇದು, ಯಾವಾಗಲೂ ಟೆಂಪರೇಚರ್ ತಾಪಮಾನ ಜಾಸ್ತಿ ಇದ್ದಾಗ ಅಲ್ಲಿ Low Pressure ಇರುತ್ತೆ, ಅಂದರೆ ಆ ಜಾಗದಲ್ಲಿ ಒತ್ತಡ ಕಮ್ಮಿ ಇರುತ್ತೆ. ಆದರೆ ಅದೇ ಟೆಂಪ್ರೇಚರ್ ಕಮ್ಮಿ ಇರೋ ಜಾಗದಲ್ಲಿ High Pressure ಇರುತ್ತೆ. ಎರಡನೇದು, ವಿಂಡ್ ಅಥವಾ ಗಾಳಿಯ ಮಾರುತಗಳು ಯಾವತ್ತೂ High Pressure ಏರಿಯಾದಿಂದ Low Pressure ಏರಿಯಾ ಕಡೆಗೆ ಸಾಗ್ತವೆ. ಹೀಗೆ ಹೈನಿಂದ ಲೋ ಪ್ರೆಷರ್ಗೆ ಬಂದ ಗಾಳಿ Low Pressure ಏರಿಯಾದಲ್ಲಿ ತಾಪಮಾನ ಹೆಚ್ಚಿರೋದ್ರಿಂದ ಬಿಸಿಯಾಗಿ ಅಲ್ಲಿನ ವಾತಾವರಣದಲ್ಲಿರೋ ತೇವಾಂಶವನ್ನು ಹೊತ್ತು ಮೇಲೆ ಸಾಗಿ ಮಳೆಯನ್ನ ಸುರಿಸುತ್ತೆ. ಈ ಪ್ರಕ್ರಿಯೆಗಳು ಒಂದು ರೀತಿ ಸರ್ಕಲ್ನಲ್ಲಿ ನಡೀತಾ ಇರುತ್ತೆ. ಈಗ ವಾಪಸ್ ಎಕ್ವೆಟೋರಿಯಲ್ ಪ್ಯಾಸಿಫಿಕ್ ರೀಜನ್ಗೆ ಬರೋದಾದ್ರೆ, ಇಂಡೋನೇಷ್ಯಾ, ಆಸ್ಟ್ರೇಲಿಯಾದಿಂದ ಹಿಡಿದು ಈ ಕಡೆ ಎಕ್ವೆಡಾರ್, ಪೆರುವರೆಗಿನ ಈ ಪಟ್ಟಿ ಸುಮಾರು 17,000 ಕಿಲೋಮೀಟರ್ ಉದ್ದ ಇದ್ದು ಮಧ್ಯದಲ್ಲಿ ಯಾವುದೇ ಭೂಪ್ರದೇಶ ಇಲ್ಲ.
ಇದು ಮೊದಲೇ ಉಷ್ಣವಲಯ, ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತವೆ. ಹೀಗಾಗಿ ಇಲ್ಲಿನ ಪ್ಯಾಸಿಫಿಕ್ ಸಾಗರದ ನೀರು ಬೆಚ್ಚಗಿರುತ್ತೆ. ನಾರ್ಮಲ್ ಕಂಡೀಷನ್ಸ್ ಅಲ್ಲಿ ಇಲ್ಲಿ ಟ್ರೇಡ್ ವಿಂಡ್ಸ್ ಅಂದ್ರೆ ಈಕ್ವೇಟರ್ ಬಳಿ ಪೂರ್ವದಿಂದ ಪಶ್ಚಿಮಕ್ಕೆ ಸಾಗುವ ಮಾರುತಗಳು ಬರೋದ್ರಿಂದ ಈ ಮಾರುತಗಳು ಆ ಬೆಚ್ಚಗಿನ ನೀರನ್ನ ಪಶ್ಚಿಮದ ಕಡೆಗೆ ಅಂದ್ರೆ ಅತ್ತ ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಕಡೆಗೆ ತಳ್ತವೆ. ಹೀಗಾಗಿ ಆಸ್ಟ್ರೇಲಿಯಾ ಬಳಿ ಇರೋ ನೀರು ಬೆಚ್ಚಗಿರುತ್ತೆ. ಹೀಗಾಗಿ ಈ ಪ್ರದೇಶವನ್ನ ವೆಸ್ಟರ್ನ್ ಪ್ಯಾಸಿಫಿಕ್ ವಾರ್ಮ್ ಪೂಲ್ ಅಂತ ಕರೀತಾರೆ. ಬೆಚ್ಚಗಿನ ನೀರಿರೋದ್ರಿಂದ ಇಲ್ಲಿನ ವಾತಾವರಣದಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೆ, ಅಂದ್ರೆ Low Pressure ಏರಿಯಾ ಸೃಷ್ಟಿಯಾಗಿರುತ್ತೆ. ಇದರಿಂದ ಈ ಭಾಗದಲ್ಲಿ ಮಳೆ ಚೆನ್ನಾಗಾಗ್ತಾ ಇರುತ್ತೆ. ಆದರೆ ಇದೇ ವೇಳೆ ಅತ್ತ ಪೆರು, ಈಕ್ವೆಡಾರ್ ಬಳಿ ಅಲ್ಲಿನ ನೀರು ಈ ಕಡೆ ಬಂದಿರೋದ್ರಿಂದ ಆ ಜಾಗವನ್ನು ತುಂಬೋಕೆ ಸಮುದ್ರದ ಒಳಭಾಗದಲ್ಲಿದ್ದ ತಣ್ಣನೆಯ ನೀರು ಮೇಲಕ್ಕೆ ಬಂದಿರುತ್ತೆ. ಹೀಗಾಗಿ ಅಲ್ಲಿನ ವಾತಾವರಣದಲ್ಲಿ ತಾಪಮಾನ ಕಮ್ಮಿಯಾಗಿ High Pressure ಏರಿಯಾ ಕ್ರಿಯೇಟ್ ಆಗಿರುತ್ತೆ. ಈಗ ಆಲ್ರೆಡಿ ಹೇಳಿದ ಹಾಗೆ High Pressure ಏರಿಯಾದಲ್ಲಿ ಮಳೆ ಬರಲ್ಲ. ಅದೇ ಕಾರಣಕ್ಕಾಗಿ ನಮಗೆ ಪೆರು ಮತ್ತು ಈಕ್ವೆಡಾರ್ ಬಳಿ ಮರುಭೂಮಿಗಳು ಹೆಚ್ಚಾಗಿ ಕಾಣಿಸೋದು. ಇನ್ನು ಭಾರತದ ಕೆಳಗೆ ಹಿಂದೂ ಮಹಾಸಾಗರದಲ್ಲಿ ಮಾರಿಷಸ್ ಬಳಿ ಮಸ್ಕರಿನ್ ದ್ವೀಪಗಳು ಅಂತ ಇವೆ. ಭಾರತದಲ್ಲಿ Monsoon ಸೀಸನ್ ಇದ್ದಾಗ ಇಲ್ಲಿ High Pressure ಏರಿಯಾ ಸೃಷ್ಟಿಯಾಗಿರುತ್ತೆ. ಹೀಗಾಗಿ ಇದನ್ನ ಮಸ್ಕರಿನ್ ಹೈ ಅಂತ ಕರೀತಾರೆ. ಆಸ್ಟ್ರೇಲಿಯಾದಲ್ಲಿ High Pressure ಏರಿಯಾ ಇದ್ದಿದ್ರಿಂದ ಅಲ್ಲಿ ಮೇಲಕ್ಕೆ ಹೋದ ಗಾಳಿ ಈ ಮಸ್ಕರಿನ್ ಕಡೆ ಕೆಳಕ್ಕಿಳಿಯುತ್ತೆ. ಈ ರೀತಿ ಕೆಳಗೆ ಇಳಿದ ಗಾಳಿ ನಂತರ ಭಾರತದ ಕಡೆಗೆ ತೆರಳುತ್ತೆ. ಯಾಕಂದ್ರೆ ಈ ಹೊತ್ತಲ್ಲಿ ಭಾರತದಲ್ಲಿ ಟೆಂಪರೇಚರ್ ಹೆಚ್ಚಿರುತ್ತೆ. ಹೀಗಾಗಿ ಭಾರತದ ಭೂಪ್ರದೇಶದ ಮೇಲೆ Low Pressure ಏರಿಯಾ ಸೃಷ್ಟಿಯಾಗಿರುತ್ತೆ. ಈ ರೀತಿ ಭಾರತದ ಕಡೆಗೆ ಸಾಗ್ತಾ ಇರೋ ಗಾಳಿ ತೇವಾಂಶವನ್ನ ಕೂಡ ಹೊತ್ತೊಯ್ಯುತ್ತೆ. ಹೀಗಾಗಿ ಭಾರತದಲ್ಲಿ ಮಳೆ ಸುರಿಯೋಕೆ ಕಾರಣ ಆಗುತ್ತೆ. ಇದನ್ನು ನಾವು Monsoon ಅಥವಾ ಮುಂಗಾರು ಮಾರುತಗಳು ಅಂತ ಕರಿತೀವಿ. ಸೊ ಇದೆಲ್ಲ ನಾರ್ಮಲ್ ಕಂಡೀಷನ್ಸಲ್ಲಿ ನಡೆಯುವಂಥ ಪ್ರಕ್ರಿಯೆ. ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ನಾರ್ಮಲ್ ಕಂಡೀಷನ್ಸಲ್ಲಿ ಪೆರು ಬಳಿ High Pressure ಇರುತ್ತೆ, ಆಸ್ಟ್ರೇಲಿಯಾ ಬಳಿ Low Pressure ಇರುತ್ತೆ. ಇಲ್ಲಿ ಮೇಲಕ್ಕೆ ಹೋದ ಗಾಳಿ ಮಸ್ಕರೀನ್ ಹೈಗೆ ಬಂದು Monsoon ಮಳೆ ಆಗೋದಕ್ಕೆ ಪುಷ್ ಕೊಡುತ್ತೆ. ಆದರೆ El Nino ಸಂದರ್ಭದಲ್ಲಿ ಟ್ರೇಡ್ ವಿಂಡ್ಗಳು ಅಂದರೆ ಈಕ್ವೆಡಾರ್ ಬಳಿ ಪೂರ್ವದಿಂದ ಪಶ್ಚಿಮಕ್ಕೆ ಸಾಗುವ ಮಾರುತಗಳು ದುರ್ಬಲ ಆಗ್ತವೆ. ಹೀಗಾಗಿ ಈ ಮಾರುತಗಳು ಎಕ್ವೆಟೋರಿಯಲ್ ಪ್ಯಾಸಿಫಿಕ್ ರೀಜನ್ನಲ್ಲಿರೋ ನೀರನ್ನ ಇಂಡೋನೇಷ್ಯಾ, ಆಸ್ಟ್ರೇಲಿಯಾ ಕಡೆಗೆ ತಳ್ಳೋಕೆ ಆಗಲ್ಲ. ಅಂದ್ರೆ ಬೆಚ್ಚಗಿನ ನೀರು ಹೆಚ್ಚು ಮಧ್ಯ ಮತ್ತು ಪೂರ್ವ ಪ್ಯಾಸಿಫಿಕ್ ಸಾಗರದಲ್ಲೇ ಉಳಿದು ಬಿಡುತ್ತೆ. ಹೀಗಾಗಿ ಈಕ್ವೆಡಾರ್ ಮತ್ತು ಪೆರು ಬಳಿ ನಾರ್ಮಲ್ ಟೈಮ್ಗಿಂತ ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಇದರಿಂದ ಎಕ್ವೆಡಾರ್, ಪೆರು ಸೇರಿದಂತೆ ದಕ್ಷಿಣ ಅಮೆರಿಕದಲ್ಲಿ Low Pressure ಏರಿಯಾ ಸೃಷ್ಟಿಯಾಗುತ್ತೆ. ಆಸ್ಟ್ರೇಲಿಯಾದಲ್ಲಿ High Pressure ಏರಿಯಾ ಸೃಷ್ಟಿಯಾಗಿರುತ್ತೆ. ಇಷ್ಟು ದಿನ ಆಸ್ಟ್ರೇಲಿಯಾದಲ್ಲಿ ಬೀಳ್ತಾ ಇದ್ದ ಮಳೆ ಈಗ ಪೆರು, ಈಕ್ವೆಡಾರ್ನಲ್ಲಿ ಸುರಿಯೋಕೆ ಶುರುವಾಗುತ್ತೆ. ಆಸ್ಟ್ರೇಲಿಯಾದಲ್ಲಿ ಗಾಳಿ ಮೇಲಕ್ಕೆ ಹೋಗದೇ ಇರೋದ್ರಿಂದ ಮಸ್ಕರೀನ್ ಕಡೆಗೆ ಮಾರುತಗಳು ಬರಲ್ಲ. ಇದರಿಂದ ಮಸ್ಕರೀನ್ನಿಂದ ಸ್ಪೀಡ್ ಅಪ್ ಆಗ್ತಾ ಇದ್ದ Monsoon ಮಾರುತಗಳು ಸ್ಲೋ ಆಗ್ತವೆ. ಒಟ್ನಲ್ಲಿ ಎಲ್ಲ ಉಲ್ಟಾ ಆಗತ್ತೆ. ಕಳೆದ ವರ್ಷ ಕೂಡ ಇದೇ ಆಗಿತ್ತು. ಆದ್ರೆ La Nina ಬಂದಾಗ ಎಲ್ ನಿನೋದ ಕಂಪ್ಲೀಟ್ ಉಲ್ಟಾ ಸಿನಾರಿಯೋ ಇರುತ್ತೆ. ಟ್ರೇಡ್ ವಿಂಡ್ಸ್ ನಾರ್ಮಲ್ ಕಂಡೀಷನ್ಸ್ಗಿಂತ ಜಾಸ್ತಿ ಸ್ಟ್ರಾಂಗ್ ಆಗ್ತವೆ. ಆಸ್ಟ್ರೇಲಿಯಾ ಕಡೆಗೆ ಹೆಚ್ಚಿನ ಬೆಚ್ಚಗಿನ ನೀರು ಬರುತ್ತೆ. ಆಸ್ಟ್ರೇಲಿಯಾದಿಂದ ಹೆಚ್ಚಿನ ಹೈ ವಿಂಡ್ ಮಸ್ಕರೀನ್ ಕಡೆಗೆ ಇಳಿಯುತ್ತೆ. ಮಸ್ಕರೀನ್ನಿಂದ ಬಲಿಷ್ಠ ಮಾರುತಗಳು ಬೀಸಿ ಭಾರತದಲ್ಲಿ ಜಾಸ್ತಿ ಮಳೆಯಾಗುತ್ತೆ. ಈಗ ಕೂಡ ಅದೇ ರೀತಿ ಲಾ ನಿನೋ ಕಂಡೀಷನ್ಗಳು ನಿರ್ಮಾಣ ಆಗೋಕೆ ಶುರುವಾಗಿದೆ ಅಂತ IMD ಹೇಳಿದೆ. ಸದ್ಯ ಕಳೆದ ವರ್ಷದ El Nino ಈಗ ಬಹುತೇಕ ವೀಕ್ ಆಗಿದ್ದು ಇನ್ನೊಂದು ತಿಂಗಳಲ್ಲಿ ನ್ಯೂಟ್ರಲ್ ಕಂಡೀಷನ್ ಸೃಷ್ಟಿಯಾಗುತ್ತೆ. ಆದರೆ ಆಗಸ್ಟ್ ಸೆಪ್ಟೆಂಬರ್ ಹೊತ್ತಿಗೆ La Nina ಬಲಿಷ್ಠವಾಗಿ ಭಾರೀ ಮಳೆ ತರೋಕೆ ಕಾರಣ ಆಗುತ್ತೆ ಎನ್ನಲಾಗಿದೆ. ಇದು ನದಿ ಪಾತ್ರದ ಭಾಗದಲ್ಲಿ, ನಗರ ಪ್ರದೇಶಗಳಲ್ಲಿ ಹಠಾತ್ ಪ್ರವಾಹ, ಭೂಕುಸಿತ, ಮೇಘಸ್ಫೋಟಕ್ಕೆ ಕಾರಣ ಆಗಬಹುದು. ಅಲ್ಲದೆ ಭಾರಿ ಮಿಂಚು, ವಿಪರೀತ ಗುಡುಗು ಸಿಡಿಲು ಕೂಡ ಇರುತ್ತೆ. ಹೀಗಾಗಿ ಸಾವು ನೋವಿನ ಸಾಧ್ಯತೆ ಹೆಚ್ಚಾಗಬಹುದು ಅಂತ IMD ಆಘಾತಕಾರಿ ಮಾಹಿತಿಯನ್ನು ಕೊಟ್ಟಿದೆ. ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಮೇಲೆ ಇದರ ಪರಿಣಾಮ ಇರುತ್ತೆ. ಈಗ ಆಲ್ರೆಡಿ ಪ್ರವಾಹಕ್ಕೆ ಒಳಗಾಗ್ತಿರೋ ಇಂಡೋನೇಷ್ಯಾ, ಫಿಲಿಪೈನ್ಸ್, ಮಲೇಷ್ಯಾದಲ್ಲಿ ಮತ್ತೆ ಮತ್ತೆ ಪ್ರವಾಹ ಆಗುತ್ತೆ. ಕೆನಡಾ ಮತ್ತು ಅಮೆರಿಕದ ವಾಯುವ್ಯ ಕರಾವಳಿ ಪ್ರದೇಶದಲ್ಲೂ ಕೂಡ ಮಳೆ ಪ್ರವಾಹ ಹೆಚ್ಚಾಗುತ್ತೆ. ಅಟ್ಲಾಂಟಿಕ್ ಓಷನ್ನಲ್ಲಿ ಚಂಡಮಾರುತಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. 2021ರಲ್ಲಿ ಇದೇ ರೀತಿ La Nina ಇದ್ದಾಗ ದಾಖಲೆಯ 30 ಚಂಡಮಾರುತಗಳು ಸೃಷ್ಟಿಯಾಗಿದ್ವು. ಹೀಗೆ El Nino ಅನಾವೃಷ್ಟಿಗೆ ಕಾರಣವಾದ್ರೆ La Nina ಅತಿವೃಷ್ಟಿಗೆ ಕಾರಣ ಆಗುತ್ತೆ.